ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಸಮಾರೋಪ ಸಮಾರಂಭದ ಪ್ರಯುಕ್ತ ಕೊಳ್ಳೇಗಾಲ ಕ್ಷೇತ್ರ ವ್ಯಾಪ್ತಿಯ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು, ಶಾಸಕರು ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೊಡನೆ ಪೂರ್ವಭಾವಿ ಸಭೆ ನಡೆಯಿತು. ಕುದೇರು ಹಾಲು ಉತ್ಪಾದಕರ ಘಟಕದ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಸಭೆಯಲ್ಲಿ ಚಾಮುಲ್ ಅಧ್ಯಕ್ಷ ನಂಜುಂಡಸ್ವಾಮಿ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಅವರು ಮಾತನಾಡಿ, ಚಾಮುಲ್ ಒಕ್ಕೂಟಕ್ಕೆ ಬಾಕಿ ಬರಬೇಕಾಗಿರುವ ಹಣವನ್ನು ಬಿಡುಗಡೆಗೊಳಿಸಲು ಒತ್ತಾಯಿಸುತ್ತೇನೆ ಎಂದು ಆಶ್ವಾಸನೆ ನೀಡಿದರು. ಸಹಕಾರಿ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ 72ನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಸಮಾರೋಪ ಸಮಾರಂಭ ಯಶಸ್ವಿಗೊಳಿಸಲು ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಭಾಗಿಯಾಗಬೇಕು ಎಂದು ಮನವಿ ಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಚಾಮುಲ್ ಅಧ್ಯಕ್ಷ ನಂಜುಂಡಸ್ವಾಮಿ, ಚಾಮುಲ್ ಮಾಜಿ ಅಧ್ಯಕ್ಷರಾದ ನಂಜುಂಡ ಪ್ರಸಾದ್, ನಾಗೇಂದ್ರ, ಚಾಮುಲ್ ನಿರ್ದೇಶಕ ರಾಜ್ಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೋಟೇಶ್, ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಸಮಿತಿಯ ಅಧ್ಯಕ್ಷ ಚಂದ್ರು, ಇನ್ನೂ ಹಲವು ವಿವಿಧ ಅಧಿಕಾರಿಗಳು ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿದ್ದರು.
ಆಗಮಿಸಿದ್ದಾರೆ ಮತ್ತು ಅವ್ರ ಜೊತೆಗೆ ಅನೇಕ ಸಚಿವರು, ಶಾಸಕರುಗಳು, ಇಡೀ ರಾಜ್ಯದಾದ್ಯಂತ ಇವತ್ತು ಕೊಳ್ಳೇಗಾಲ ವ್ಯಾಪ್ತಿ ಅಂದ್ರೆ ಕೊಳ್ಳೇಗಾಲ ಕ್ಷೇತ್ರದ ವ್ಯಾಪ್ತಿಗೆ ಬರತಕ್ಕಂಥ ಎಲ್ಲ ಹಾಲು ಉತ್ಪಾದಕ ಸಂಘ, ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳನ್ನ ಒಂದು ಮೀಟಿಂಗ್ ಅನ್ನ ಕರೆದಿದ್ದಾರೆ. ಉದ್ದೇಶ ಇಷ್ಟೇ, ಯಾಕಂತಂದ್ರೆ ಅವರು ಇದುವರೆಗೂ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯನಿರ್ವಾಹಕರನ್ನ ಕರೆದಿರ್ಲಿಲ್ಲ. ನೀವು ಕರೀರಿ, ಭೇಟಿ ಮಾಡಿ ಅವ್ರ ಕಷ್ಟ ಸುಖಗಳನ್ನು ವಿಚಾರಿಸಿದಾಗತ್ತೆ. ಮತ್ತು ಇಲ್ಲಿನ ಪ್ರೋಗ್ರಾಮ್ ಮುಂದಿನ ಮುಖ್ಯಮಂತ್ರಿಗಳು ಬರೋದಕ್ಕೆ ಅವ್ರ ಜನನ ಸೇರ್ಸಕ್ಕೂ ವಿಚಾರವಾಗೂ ಒಂದು ವಿಚಾರ ಇರ್ಬೋದು. ಮತ್ತು ಎಲ್ಲ ವಿಚಾರನೂ ಇಲ್ಲಿ ಚರ್ಚೆ ಮಾಡೋದಕ್ಕೆ ಒಳ್ಳೇದು ಅಂತ ಉದ್ದೇಶದಿಂದ ಅವರು ಎಲ್ಲರೂ ನೀವು ಕರೀರಿ ಅಂತ ಹೇಳಿದಾಗ ನಾವು ಕೊಳ್ಳೇಗಾಲ, ಯಳಂದೂರು, ಚಾಮರಾಜನಗರ ಮೂರು ಸೇರಿ ಇವತ್ತು ಇಲ್ಲಿ ಎಲ್ಲ ಅಧ್ಯಕ್ಷರುಗಳು ಬಂದಿದ್ದೀರಿ, ಗೌರವಾನ್ವಿತ ಎಲ್ಲ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಎಲ್ಲ ಬಂದಿದ್ದೀರಿ. ಆ ವಿಚಾರವಾಗಿ ನಮ್ಮ ಮಾನ್ಯ ಶಾಸಕರು ಚರ್ಚೆ ಮಾಡಲಿದ್ದಾರೆ. ಯಾಕಂತಂದ್ರೆ ಈ ಜಿಲ್ಲೆಗೆ ಇವತ್ತು ಸಹಕಾರ ಸಪ್ತಾಹ ಅಂತಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು, ಇವತ್ತು ಸಹಕಾರ ಸಚಿವರು ಸುಧಾ ಅವರೇ ಆಗಿದ್ದಾರೆ. ಯಾರು? ಮಾನ್ಯ ಮುಖ್ಯಮಂತ್ರಿಗಳು. ಆದ್ರಿಂದ ಇವತ್ತು ಬರೋದ್ರಿಂದ ನಾವು ಕಡಿಮೆ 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 ಅಂದ್ರೆ ಒಂದು 25ರಿಂದ 30 ಸಾವಿರ ಜನ ಸೇರಿಸಬೇಕಾದ ಸಹಕಾರ ಇರ್ತದೆ. ಯಾಕಂದ್ರೆ ಈಗಲೇ ನಮ್ಮಲ್ಲೂ ನಮ್ಮ ಕೊಳ್ಳೇಗಾಲದಲ್ಲೂ ಸುಧಾ ನಮ್ಗೆ ಹೆಚ್ಚಿನ ಒಂದು 92 ಸಂಘಗಳು ಬರ್ತವೆ. ಯಾಕೆ ನಮ್ಮ ಇವ್ರ ವ್ಯಾಪ್ತಿಗೆ ಬರೋಂಥದ್ದು 92 ಸಂಘಗಳು ಬರ್ತವೆ. ಸಂಘಗಳಿಗೆ ಮತ್ತು ಫ್ಯಾಕ್ಟ್ ಸೊಸೈಟಿ ಇರ್ಬೋದು, ಎಲ್ಲರಿಗೂ ಸುಧಾ ಹೇಳಿದೀವಿ. ಅದೇ ರೀತಿಯಾಗಿ ಎಲ್ಲರೂ ಬಸ್ಸು ಮತ್ತು ವೆಹಿಕಲ್ ಮಾಡ್ಕೊಂಡ್ ಬರೋಕ್ಕೂ ಸುಧಾ ವ್ಯವಸ್ಥೆಗಳನ್ನೆಲ್ಲ ನಮ್ಮ ಸೊಸೈಟಿಗಳಿವೆ, ಅಲ್ಲೂ ಸುಧಾ ಎಲ್ಲ ಹೆಚ್ಚು ಕಮ್ಮಿ 6,000 ರಿಂದ 7,000 ಜನ ಬರೋ ಸಂಖ್ಯೆ ಕರೆಕ್ಟ್ ಆಗಿದೆ. ಮತ್ತೆ ಅದಲ್ಲದೆ ಫ್ಯಾಕ್ಟ್ ಸೊಸೈಟಿ ಇಂಥವುಗಳು ಒಂದು 3,000 ಜನ, 10,000 ಜನ ಬರೋಂಥದ್ದು. ಅಕ್ಕ ಪಕ್ಕ ನಂಜನಗೂಡು ಮತ್ತು ನರಸೀಪುರ, ವರುಣ, ಮೈಸೂರು ಮತ್ತು ಮಂಡ್ಯ, ಮೈಸೂರು ಇಂಥದ್ರಲ್ಲೂ ಸುಧಾ ಒಂದು 5,000 ಜನ ಬರೋ ಇದಿದೆ. ಎಲ್ಲ ಸೇರಿ ನಮ್ಮ ಸಹಕಾರ ಸಂಘಗಳಲ್ಲೇ ಸೇರೋಂಥದ್ದು ಒಂದು 15,000 ಜನ ಸೇರೋ ನಿರೀಕ್ಷೆ ಇದೆ. ಮತ್ತು ಇತರ ಜನಗಳು ಒಂದು 15,000 ಜನಸಂಖ್ಯೆ ಇದೆ. ಕಮ್ಮಿ ಅಂದ್ರೂ 25,000ರಿಂದ 30,000 ಜನ ಇದೆ. ಅದರಿಂದ ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಈ ಜಿಲ್ಲೆಗೆ ಯಾಕಂತಂದ್ರೆ ಒಂದು ಮೊನ್ನೆ ಮೀಟಿಂಗ್ ಕರೆದಾಗ ನಾವು ಎಲ್ಲ ಇಡೀ ರಾಜ್ಯದ ಎಲ್ಲ ಸಹಕಾರ ಸಂಘ ಕರೆದಾಗ ಸಹಕಾರ ಸಮಾರಂಭ ಸಪ್ತಾಹನ ನಾವು ಮುಕ್ತಾಯ ಮಾಡೋದಕ್ಕೆ ಎಲ್ಲಿ ಮಾಡೋದು ಅಂತ ಕೇಳಿದಾಗ ಅವರು ಇಲ್ಲ ಇಲ್ಲ ಚಾಮರಾಜನಗರ ಆದ್ರೆ ಮಾತ್ರ ನಾ ಬರ್ತೀನಿ, ಬೇರೆ ಜಿಲ್ಲೆ ಆದ್ರೆ ನಾ ಬರೋದಿಲ್ಲ ಅಂತ ಘಂಟಾಘೋಷ ಓಪನ್ ಆಗಿ ಹೇಳಿದ್ರು. ಇಲ್ಲ ಮೈಸೂರು ಮಾಡಿ, ಬೀದರ್ ಮಾಡಿ, ಮಂಗಳೂರು ಮಾಡಿ ಅಂತ ಕೇಳಿದಾಗ ಅವ್ರು ಒಪ್ಲಿಲ್ಲ. ಚಾಮರಾಜನಗರದಲ್ಲೇ ಮಾಡ್ಬೇಕು, ನಿಮ್ಮ ಚಾಮರಾಜನಗರದಲ್ಲಿ ಮಾತ್ರ ಮಾತ್ರ ನಾ ಬರ್ತೀನಿ ಅದು ಅಂತ ಹೇಳಿದ್ರು. ಆಗ ಅದು ನಾ ಹೇಳ್ದೆ ಅವಾಗ ಪುನಃ ಅವರು ನಾವು ನಂಜುಂಡ ಪ್ರಸಾದ್ ಹೋಗಿ ಏನ್ ಸರ್ ಚಾಮರಾಜನಗರದಲ್ಲೇ ಹಿಂಗೆ ಹೇಳಿದ್ರಲ್ಲ ನೀವು ಹಿಂಗ ಅಂತ ಹೇಳಿದಾಗ, ಅದು ನಮ್ಮ ಅಣ್ಣ ತಮ್ಮ ಇದ್ದಾಗ ನನ್ಗದು ನಾನು ಬೇರೆ ಜಿಲ್ಲೆ ಎಣ್ಸಿದೆ, ಅದು ನನ್ನ ಜಿಲ್ಲೆ ಎಣ್ಸ್ಕೊಳ್ಳಿ ಇದಕ್ಕೆ ನಾನು ಅನ್ನೋ ರೀತಿಗೆ ಅವರು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಯಾಕಂತಂದ್ರೆ ಅವರು ಅಂತ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಜನಪ್ರಿಯ ಶಾಸಕರು ಇವತ್ತು ಅನೇಕ ಅಭಿವೃದ್ಧಿ ಕೆಲಸಗಳಲ್ಲಿ ಇವತ್ತು ಬಹಳ ತೊಡಕೊಂಡು ಇವತ್ತು ಸುಮಾರು 40 ವರ್ಷಗಳ ಕಾಲದಿಂದ ಆಗದಿರಂತ ಕಾರ್ಯ ಕೆಲಸಗಳನ್ನ ಇವತ್ತು ರಸ್ತೆ ಇರ್ಬೋದು, ನೀರಿರ್ಬೋದು, ಅರಣ್ಯ ಸಂಚಿ ಇರ್ಬೋದು, ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ತುಂಬಾ ಎಲ್ಲಾ ಜಾಗದಲ್ಲೂ ಮಾಡ್ಕೊಂಡು ನಿಮ್ಗೆ ಕಣ್ಣಾರ ನೋಡ್ತಾ ಇದ್ದಾರೆ. ಅದೇನು ಹೆಚ್ಚಿಗೆ ಹೇಳ್ಬೇಕಾಗ್ತಿಲ್ಲ. ಯಾಕಂದ್ರೆ ಕೆಲವೆಲ್ಲ ನೆನಗುದಿ ಬಿದ್ದಿದ್ದವು, ಯಾರೋ ಬಂದ್ರು ಎಷ್ಟೋ ಜನ ಹೋದ್ರು MLAಗಳು ಅನ್ನೋ ಪ್ರಶ್ನೆ ಅಲ್ಲ. ಈಗ 40 ವರ್ಷದಿಂದ ಕೆಲವು ಆಗದೆ ಕೆಲಸಗಳು ಎಲ್ಲ ನಮ್ಮ ಮಾನ್ಯ ಶಾಸಕರು ಕೃಷ್ಣಮೂರ್ತಿ ಅವರು ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ಸಹಕಾರ ಸಂಸ್ಥೆ ಒಳಗೆ ಇವರು ಹೆಚ್ಚಿನ ಒತ್ತು.
ಸಮಾರಂಭವನ್ನು ನಮ್ಮ ರಾಜ್ಯದ ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ಸಹಕಾರಿ ಈ ಒಂದು ಸಪ್ತಾಹ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಗಡಿ ಜಿಲ್ಲೆಯಲ್ಲೇ ಮಾಡಬೇಕು ಅಂತ ಹೇಳಿ ತೀರ್ಮಾನವನ್ನು ಕೈಗೊಂಡ ಪ್ರಯುಕ್ತ ಈ ಒಂದು ಕಾರ್ಯಕ್ರಮದ ಸಿದ್ಧತೆಯನ್ನು ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಮಾನ್ಯ ವೆಂಕಟೇಶ್ರವರು, ನಮ್ಮ ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳಾದಂಥ ಮಾನ್ಯ ಶಿಲ್ಪನಾಥ್ರವರು ಮತ್ತು ಸಹಕಾರಿ ಇಲಾಖೆ ಎಲ್ಲ ರಾಜ್ಯದ ಜಿಲ್ಲೆಯ ಅಧಿಕಾರಿಗಳು ಜೊತೆಗೂಡಿ ಇವತ್ತು ಒಂದು ಬೃಹತ್ ಸಮಾರೋಪ ಸಮಾರಂಭವನ್ನು ಇಲ್ಲಿ ಮಾಡಬೇಕು ಅಂತ ಹೇಳಿ ನಮ್ಮ ಸುದೈವ ಇದು. ಯಾಕಂದರೆ ಬಯಸದ ಬಂದ ಭಾಗ್ಯ ಅಂತ ಅನ್ಬೋದು, ಬಯಸದ ಬಂದ ಭಾಗ್ಯ. ಯಾಕಂದರೆ ಇವತ್ತು ಚಾಮೂಲ್ ಆಗಬೇಕಾದ್ರೂ ಕೂಡ ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಕಾರಣಕರ್ತರು. ವಿಶೇಷವಾಗಿ ಅಂದು ನಮ್ಮ ಶಾಸಕರಾಗಿ ಸಚಿವರಾಗಿದ್ದಂಥ ಮಾನ್ಯ ಎಚ್.ಎಸ್. ಮಹದೇವ ಪ್ರಸಾದ್ ಅವರು, ಅವಿಭಾಜ್ಯ ಮೈಸೂರು ಜಿಲ್ಲೆಯ ಒಕ್ಕೂಟವಾಗಿದ್ದು ಜಿಲ್ಲೆ ಪ್ರತ್ಯೇಕವಾಗಿ ಅನೇಕ ವರ್ಷಗಳ ನಂತರ ಒತ್ತಾಸೆ ಮೇಲೆ ನಮ್ಮಿಂದ ಇದನ್ನು ಅವರು ವಿಶೇಷವಾಗಿ ಕುದೇರ್ನಲ್ಲಿ ಮಾಡುವಂಥ ತೀರ್ಮಾನಕ್ಕೆ ಒಂದು 4-5 ಜನ ಪಂಚಪಾಂಡವ್ರ ಥರ ಅವ್ರ ಜೊತೆಗಿದ್ದಾರೆ. ಏನೇ ಆದರೂ ಕೂಡ ಯಾವುದೇ ಯೋಜನೆ ಬಂದರೂ ಕೂಡ ನಮ್ಮೂರಿಗೆ ಬನ್ನಿ, ನಿಮ್ಗೆ ಎಷ್ಟು ಎಕರೆ ಜಾಗ ಬೇಕು ನಾವು ಕೊಡ್ತೀವಿ, ಸರ್ಕಾರ ಜಾಗ ಸಿಕ್ಕರೆ ನಾನೇ ವೈಯಕ್ತಿಕವಾಗಿ ಕೊಡ್ತೀನಿ ಚಾಮೂಲ್ ಮಾಡೋಕ್ಕೆ ಅಂತ ಹೇಳಿದಂಥವ್ರು ಮಾನ್ಯ ರಾಜಾಪ್ರಸಾದ್ ಅವತ್ತು. ಆದರೆ ಇವತ್ತು ರೇಷ್ಮೆಯ ಈ ಒಂದು ತರಬೇತಿ ಸಂಸ್ಥೆಯ ಆವರಣ ಇದೆ. ತರಬೇತಿ ಸಂಸ್ಥೆಯ ಆವರಣದಲ್ಲಿ ಅವತ್ತು ಈ ಒಂದು ಚಾಮೂಲ್ನ ಈ ಒಂದು ಘಟಕವನ್ನು ಸ್ಥಾಪನೆ ಮಾಡಲಿಕ್ಕೆ ಮಾನ್ಯ ಅಂದಿನ ನಮ್ಮ ಸಚಿವರಾಗಿದ್ದಂಥ ಎಚ್.ಎಸ್. ಮಹದೇವ ಪ್ರಸಾದ್ ಅವರು ತೀರ್ಮಾನ ಕೈಗೊಂಡ ಪ್ರಯುಕ್ತ ಇವತ್ತು ಈ ಒಂದು ಘಟಕ ಇಲ್ಲಿ ಸ್ಥಾಪನೆ ಆಗಿ ಅನೇಕರಿಗೆ ಇವತ್ತು ವರದಾನ ಆಗಿದೆ. ಹಾಲು ಉತ್ಪಾದಕರು ಕೂಡ ವರದಾನ ಆಗಿದೆ. ಮತ್ತು ಇವತ್ತೇನು 87 ಸಂಸ್ಥೆಗಳಲ್ಲ ನಮ್ಮ ಕೊಳ್ಳೇಗಾಲ ಕ್ಷೇತ್ರದ ವ್ಯಾಪ್ತಿನಲ್ಲಿ
97, 93, 93.
87 ನಾನು ಲೆಕ್ಕ ಹಾಕಿಸಿದೆ,
ಕ್ಷೇತ್ರದ.
84 ಫಂಕ್ಷನಿಂಗ್. ಆ ಪೈಕಿನಲ್ಲಿ ಸ್ವಂತ ಕಟ್ಟಡದಲ್ಲೂ ಕೂಡ ನಡೀತಾ ಇರ್ತಕ್ಕಂಥ ಜೊತೆಗೆ ಇನ್ನೂ 40 ಸಂಘಕ್ಕೆ ಕಟ್ಟಡದ ಅವಶ್ಯಕತೆ ಬಹಳವಾಗಿದೆ ಅಂತಕ್ಕಂಥ ನೀವು ಅಂಕಿಅಂಶ ಹೇಳ್ತಾ ಇದ್ದೀರಿ. ನೀವು ಕೊಟ್ಟಂಥ ಅಂಕಿಅಂಶದಲ್ಲಿ ಅದು ಉಲ್ಲೇಖ ಆಗಿರ್ತಕ್ಕಂಥದ್ದನ್ನು ನಾವು ಅಧ್ಯಕ್ಷರು ಅದನ್ನು ಉಲ್ಲೇಖ ಮಾಡಿ ನನಗೆ ನೆನಪು ಮಾಡಿದ್ರು. ಹಾಗಾಗಿ ಅನೇಕ ವಿಚಾರಗಳು ಮಾನ್ಯ ಅಧ್ಯಕ್ಷರು ಮಾತನಾಡೋ ಸಂದರ್ಭದಲ್ಲಿ ಹೇಳಿದ್ರು. ಯಾವುದೇ ವಿಚಾರವನ್ನು ನಾವು ಇಲ್ಲಿ ಚರ್ಚಿಸಿ ನಿಮ್ಮ ಅಭಿಪ್ರಾಯವನ್ನು ಕ್ರೋಢೀಕರಿಸ್ಕೊಂಡು ಆ ಒಂದು ರಾಜ್ಯ ಮಟ್ಟದ ಸಮಾರೋಪ ಸಮಾರಂಭದಲ್ಲಿ ಜಿಲ್ಲೆಯ ಪರವಾಗಿ ನಾವು ಜಿಲ್ಲಾ ಮಂತ್ರಿ ಇರ್ಬೋದು, ಸಂಸದರಿರ್ಬೋದು, ನಮ್ಮ ಜಿಲ್ಲೆಯ ಶಾಸಕರಿರ್ಬೋದು, ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ಇಲ್ಲೇ ಆಗೋಗಿದ್ರೆ ಅದು ಇನ್ನೂ ಕೂಡ ಸೂಕ್ತವಾಗಿರ್ತೇನೋ ಗೊತ್ತಿಲ್ಲ ನನಗೆ. ಯಾಕಂದ್ರೆ ನಿಮ್ಮ ಆವರಣದಲ್ಲೇ ಆಗ್ಬಿಟ್ಟಿದ್ರೆ ಅದು ಇನ್ನೂ ಕೂಡ ನನಗಿನ್ನೂ ಕೂಡ ಒಂದು ಬಲ ಬರೋದು, ನಿಮ್ಮ ಪರವಾಗಿ ಇನ್ನೂ ಹೆಚ್ಚಿನ ರೀತಿ ಧ್ವನಿ ಮಾಡೋದು. ಆದರೂ ಕೂಡ ತಾವೆಲ್ಲ ಹೇಳಿದಾಗೆ ಏನು ರಾಜ್ಯ ಸರ್ಕಾರದಿಂದ ಈ ಒಕ್ಕೂಟಕ್ಕೆ ಅನುದಾನ ಬರಬೇಕಾಗಿತ್ತು, ಆ ವಿಚಾರದಲ್ಲಿ ಅಂದು ನಾವೆಲ್ಲ ಅಧ್ಯಕ್ಷರು ನಿರ್ದೇಶಕರು ಬಂದು ಸಮಾಲೋಚನೆ ಮಾಡಿ ಈ ವಿಚಾರವನ್ನಲ್ಲಿ ನಾನು ಗಮನ ಸೆಳೆದಾಗ ನಾನು ಕಳೆದ ಅಧಿವೇಶನದಲ್ಲಿ ನಾನು ಇದ್ರ ಬಗ್ಗೆ ನಿಮ್ಮ ಪರವಾಗಿ ಧ್ವನಿ ಮಾಡಿದ್ದೆ. It's on record. ಆ ಅನುದಾನ ಬಂದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಯನ್ನು ಪಡಿಸುವಂಥದ್ದಕ್ಕೆ ಅವಕಾಶ ಆಗುತ್ತೆ ಅಂತಕ್ಕಂಥದ್ದು ನಿಮ್ಮೆಲ್ಲರ ಅಭಿಪ್ರಾಯ ಆಗಿದೆ.
ಆ ನಿಟ್ಟಿನಲ್ಲಿ ಸರ್ಕಾರವು ಕೂಡ ಭರವಸೆ ಕೊಟ್ಟಿದೆ. ಆದರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಣಕಾಸು ಸಚಿವರಾಗಿರೋದ್ರಿಂದ ಮುಖ್ಯಮಂತ್ರಿಗಳು ಅವರು ದೊಡ್ಡ ಮನಸ್ಸು ಮಾಡಿ ಇದಕ್ಕೆ ಬಾಕಿ ಬರುವಂಥ ಅನುದಾನವನ್ನು ನಿಮಗೆ ಬಿಡುಗಡೆಯನ್ನು ಮಾಡಿಕೊಡ್ತೀವಿ. ನಮ್ಮ ಜಿಲ್ಲೆಯ ಮಂತ್ರಿಗಳು ಕೂಡ ಸಂಬಂಧಪಟ್ಟಂಥ ಮಂತ್ರಿಗಳೇ ಆಗಿರೋದ್ರಿಂದ ಅವರು ಕೂಡ ವಿನ್ನವಿಸ್ಕೊಂಡಿದ್ದೀವಿ ನಾವು ಮಾನ್ಯ ವೆಂಕಟೇಶ್ ಅವರಿಗೆ. ಅವರು ಕೂಡ ಇದನ್ನು ಕ್ಯಾಬಿನೆಟಲ್ಲಿ ಸಬ್ಜೆಕ್ಟನ್ನು ಮಂಡಿಸಿ ಸರ್ಕಾರದ ಗಮನವನ್ನು ಸೆಳೆದ್ರು. ಇದಕ್ಕೆ ನಮ್ಮ ಜಿಲ್ಲೆಯ ಮಂತ್ರಿಯೂ ಕೂಡ, ನಮ್ಮ ಇಲಾಖೆ ಮಂತ್ರಿ ಕೂಡ ಅವರೇ ಆಗಿರೋದ್ರಿಂದ ಈ ವಿಚಾರದಲ್ಲಿ ಅವರು ನಾವು ಮನವಿಯನ್ನು ಮಾಡಿಕೊಂಡಿದ್ದೇವೆ ನಿಮ್ಮ ಈ ಒಂದು ಘಟಕದ ಅಭಿವೃದ್ಧಿ ವಿಚಾರದಲ್ಲಿ. ನನಗನ್ಸುತ್ತೆ ಈ ಒಂದು ಸಮಾರೋಪ ಕಾರ್ಯಕ್ರಮದಲ್ಲಿ ಇದಕ್ಕೊಂದು ಕಾಯಕಲ್ಪ ಆಗುತ್ತೆ.